ಕೆಲಸ ಸಿಗ್ಲಿ ಅಂತ ಬೇಗ ಅನ್ಕೊಂಬಂದೆ. ಇಲ್ಲ ಬಂದು ಒಂದು ವಾರಕ್ಕೆ ನನಗೆ ಕೆಲಸ ಸಿಕ್ತು. ನಾನು ಆಗ್ಲೇ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ದೇವಿಯ ಒಂದು ಮುಂಭಾಗದಲ್ಲಿ ಆ ಚಕ್ರವ ಯಾರು ದರ್ಶನ ಮಾಡ್ತಾರೋ ಮತ್ತೆ ಅವ್ರು ಏನೇ ಕೇಳಿದ್ರೆ ಶೀಘ್ರವಾಗಿ ಫಲ ಕೊಡುವಂಥದ್ದು.
ಚಾಮುಂಡೇಶ್ವರಿ ಅಂದ್ರೆ ಸಖತ್ ಇಷ್ಟ ಅಲ್ಲ, ಅವಾಗ ಅವಾಗ ಬಂದು ಹೋಗ್ತಾ ಇರ್ತೀವಿ ಅಷ್ಟೇ. ಮನ್ಸಲ್ಲಿ ಅನ್ಕೊಂಡಿದ್ದೆಲ್ಲ ನೆರವೇರಿದೆ.
ಆದ್ರಿಂದ ಯಾರು ಏನೇ ಒಂದು ಭಕ್ತರು ಏನೇ ಒಂದು ಕೇಳ್ಕೊಂಡ್ರೆ ದೇವಿ ಆದಷ್ಟು ಶೀಘ್ರವಾಗಿ ಫಲ ಕೊಟ್ಟು ಆಶೀರ್ವದಿಸ್ತಾಳೆ ಅನ್ನೋ ಉದ್ದೇಶ.
ದೇವಿ ಅಲಂಕಾರ ನೋಡಿದ್ರು ತುಂಬಾ ಖುಷಿ ಆಗ್ತಿದೆ. ಮತ್ತೆ ದೇವಿಯ ಮಹಿಮೆ ನೋಡಿ, ವಿಗ್ರಹ ನೋಡಿ ತುಂಬಾ ಖುಷಿ ಆಗ್ತಿದೆ ನನಗೆ. ಫುಲ್ಲು ಎಲ್ಲಾ ಕಡೆಯಿಂದನೂ ಜನಗಳು ಬರ್ತಾರೆ. ನನಗೆ ಫುಲ್ಲು ಜನಗಳು ನೋಡಿ ಫುಲ್ಲು ಖುಷಿ ಆಗುತ್ತೆ.
ಶ್ರೀಚಕ್ರದಲ್ಲಿ ಮುಕ್ಕೋಟಿ ದೇವತೆಗಳ ಒಂದು ವಾಸಸ್ಥಾನ, ಎಲ್ಲಾ ದೇವತೆಗಳ ಒಂದು ವಾಸಸ್ಥಾನ ಇರ್ತದೆ.
ತಾಯಿ ಚಾಮುಂಡೇಶ್ವರಿ ಸನ್ನಿಧಾನಕ್ಕೆ ಎಲ್ಲ ಬರಲಿ, ಕೇಳ್ಕೊಡಿ. ತಾಯಿ ತುಂಬ ಪವರ್ಫುಲ್ಲು. ಸೊ ನೀವೇನೇ ಅನ್ಕೊಂಡ್ರು ಅದಾಗುತ್ತೆ.
ತಾಯಿದಲ್ಲಿ ಶ್ರೀಚಕ್ರದಲ್ಲಿ ವಿಶೇಷತೆ ಏನಂದ್ರೆ, ಭಕ್ತಾದಿಗಳು ಮೊದಲು ಶ್ರೀಚಕ್ರ ನೋಡ್ಬೇಕು ದೇವಿ ಹತ್ರ. ಶ್ರೀ ಅಂದ್ರೆ ಒಂದು ಹೆಣ್ಣು, ಶಕ್ತಿ ಅಂದ್ರೆ ಅಡಕವಾಗಿರೋದು. ಆ ಚಕ್ರದ ಒಳಗಡೆ ಇರುವಂತ ಅಡಕವಾಗಿರುವಂತ ಅದರಲ್ಲಿ ಹಲವಾರು ಬೀಜಾಕ್ಷರಗಳಿವೆ. ಮತ್ತೆ ಭೂಸ್ಪರ್ಶ ಚಕ್ರ ಅಂತ ಹೇಳೋದಿಕ್ಕೆ. ಭೂಸ್ಪರ್ಶ ಅಂದ್ರೆ ಹಿಂದೆ ಶಂಕರಾಚಾರ್ಯರು ಪ್ರತಿಷ್ಠಾಪನೆ ಮಾಡ್ತಿದ್ದಂತ ಚಕ್ರ ಅದು. ಈಗೆಲ್ಲ ಮೇರು ಚಕ್ರ ಬರ್ತಂದ್ರೆ ಭೂಮಿಯ ಮಟ್ಟದಿಂದ ಮೇಲ್ಗಡೆ ಬರುವಂತ ಚಕ್ರ. ಆದ್ರೆ ಇದು ಭೂಸ್ಪರ್ಶ ಚಕ್ರ. ಭೂಸ್ಪರ್ಶ ಚಕ್ರ ಅಂದ್ರೆ ಹಿಂದೆ ಭೂಮಿಯ ತಳಪಾಯದಲ್ಲಿ, ಭೂಮಿ ಅಂದ್ರೆ ಸ್ಪರ್ಶದಲ್ಲಿ ಇರುವಂತ ಒಂದು ಚಕ್ರ ಇದು ಅಂತ. ಅಂದ್ರೆ ಈ ಚಕ್ರ ಒಂದು ದರ್ಶನ ಮಾಡಿದ್ರೆ ಬಹಳ ತುಂಬಾ ತುಂಬಾ ಪವರ್ಫುಲ್. ಯಾಕೆ ಇವತ್ತು ಈ ಕ್ಷೇತ್ರದಲ್ಲಿ ಇಷ್ಟು ಭಕ್ತರ ಒಂದು ಸಮೂಹ ತನ್ನತ್ತ ಸೆಳೀತಾ ಇದೆ? ದೇವಿಯ ಒಂದು ಶಕ್ತಿ, ಜಾಗದ ಒಂದು ಮಹಿಮೆ ಅಂತ ನಾನು ಮೊದಲೇ ಹೇಳ್ತಿದ್ದೆ. ಅದೇ ಒಂದು ವಿಚಾರ ಆದ್ರೆ ಇದು ನಡೀತಾ ಇದ್ದಂತ ವಿಚಾರ. ಇದು ಎರಡ್ ಸಾವಿರದ ಹತ್ತನೇ ಇಸ್ವಿಲಿ ಇದೊಂದು ತಿಪ್ಪೆಗುಂಡಿ. ತಿಪ್ಪೆಗುಂಡಿ ಅಂದ್ರೆ ಅಲ್ಲಿ ಲಕ್ಷ್ಮಿ ಅಡಕವಾಗಿರುವಂತಳು, ತಿಪ್ಪೆ ಒಳಗಡೆ ತಾನೇ ಲಕ್ಷ್ಮಿ ಇರುವಂತದ್ದು. ಆ ಬಿದ್ದಂತ ಒಂದು ಕಸನ ತಂದಿ ರೈತರ ತನ್ನ ಬೆಳೆಗಾಕ್ದಾಗ ಅಲ್ಲೇ ಬರೋದು, ಉದ್ಭವ ಆಗಿರೋದು. ಅದೇ ರೀತಿ ಶ್ರೀಚಕ್ರದಲ್ಲಿ ಮುಕ್ಕೋಟಿ ದೇವತೆಗಳ ಒಂದು ವಾಸಸ್ಥಾನ, ಎಲ್ಲಾ ದೇವತೆಗಳ ಒಂದು ವಾಸಸ್ಥಾನ ಇರ್ತದೆ. ಹತ್ರಗಳು ಲಲಿತಾ ಸಹಸ್ರನಾಮ, ಖಡ್ಗಮಾಲ, ದೇವಿ ಸಪ್ತಶತಿ, ಆಮೇಲೆ ಈ ತರ ದೇವಿಯ ಒಂದು ಸ್ತೋತ್ರಗಳು ಇರುವಂತ ಒಂದು ಸಂದರ್ಭ. ಆದ್ರಿಂದ ದೇವಿಯ ಒಂದು ಮುಂಭಾಗದಲ್ಲಿ ಆ ಚಕ್ರವ ಯಾರು ದರ್ಶನ ಮಾಡ್ತಾರೋ, ಯಾವುದೇ ಒಂದು ದುಷ್ಟಶಕ್ತಿಗಳ ಒಂದು ಸಮನ, ಅಂದ್ರೆ ಯಾವುದೇ ಒಂದು ದುಷ್ಟಶಕ್ತಿಗಳಿದ್ರೆ ಬೇಗ ನಿಗ್ರಹಿಸ್ತದಂತ ಸಂದರ್ಭ. ಮತ್ತೆ ಅವ್ರು ಏನೇ ಕೇಳಿದ್ರೆ ಶೀಘ್ರವಾಗಿ ಫಲ ಕೊಡುವಂಥದ್ದು. ನಮ್ಮಲ್ಲಿ ಎಷ್ಟೋ ಜನ ಭಕ್ತರುಗಳು ಬಂದ್ರೆ ಆ ಶ್ರೀಚಕ್ರ ಅದೇಂತ ಗೊತ್ತಿರಲ್ತು, ಗೊತ್ತೂ ಇಲ್ಲ ಎಷ್ಟೋ ಜನಕ್ಕೆ. ಆದ್ರೆ ಶೀಘ್ರವಾಗಿ ಫಲ ಕೊಡುವಂತಳು ಯಾರು ಎಷ್ಟೋ ಜನ ಹಲವಾರು ಭಕ್ತಾದಿಗಳು ಕೇಳ್ತಾ ಇರ್ತಿದ್ರಿ, ನಾನು ಬೇಗ ಬಂದೆ ಒಳ್ಳೇದಾಯ್ತು ಅಂತ. ಯಾಕೆ ಅಂದ್ರೆ ಆ ಚಕ್ರ ಇರುವಂತ ಒಂದು ಸಂದರ್ಭದಿಂದ, ಆ ಶ್ರೀಚಕ್ರ ಇರುವಂತ ಸಂದರ್ಭದಿಂದ ಈ ಕ್ಷೇತ್ರಕ್ಕೆ ಅಷ್ಟು ಪವರು, ದೇವಿಯ ಒಂದು ಶಕ್ತಿ ಇರುವಂಥದ್ದು. ಆದ್ರಿಂದ ಯಾರು ಏನೇ ಒಂದು ಭಕ್ತರು ಏನೇ ಬಂದು ಕೇಳ್ಕೊಂಡ್ರೆ ದೇವಿ ಆದಷ್ಟು ಶೀಘ್ರವಾಗಿ ಫಲ ಕೊಟ್ಟು ಆಶೀರ್ವದಿಸ್ತಾಳೆ ಅನ್ನೋ ಉದ್ದೇಶ. ಭಕ್ತರುಗಳು ಕುಂಕುಮಾರ್ಚನೆ ಮಾಡಿಸ್ಬೇಕು, ಮತ್ತೆ ಅಭಿಷೇಕ ಮಾಡಿಸ್ಬೇಕು, ಅದಕ್ಕೆ ಪ್ರತಿನಿತ್ಯ ಬೆಳಗ್ಗೆ ಜಾವ ಪ್ರಾತಃ ಕಾಲದಲ್ಲಿ ಅಭಿಷೇಕ ಇರ್ತದೆ, ಶ್ರೀಚಕ್ರಕ್ಕೆ ಅಭಿಷೇಕ ಅಂತ ಇರ್ತದೆ, ಅಭಿಷೇಕ ಮಾಡಿಸ್ಬೇಕು. ಮತ್ತೆ ಕುಂಕುಮಾರ್ಚನೆ ಮಾಡಿಸುವಂಥದ್ದಾಗ್ಬೋದು ಇರ್ತದೆ. ಮತ್ತೆ ಸ್ವಲ್ಪ ನಿಧಾನ ಆದ್ರೂ ತಾಳ್ಮೆಯಿಂದ ಮೊದಲು ಶ್ರೀಚಕ್ರ ನೋಡಬೇಕು. ಆ ಚಕ್ರ ನೋಡಿ ಆಮೇಲೆ ದೇವಿಯ ಒಂದು ದರ್ಶನ ಮಾಡಬೇಕು. ಆಗ ಬೇಗ ಎನರ್ಜಿ ಪವರ್ ತಮಗೆ ಸಿಕ್ಕುವಂತ ಒಂದು ಪರಿಸ್ಥಿತಿ ಆಗ್ತದೆ. ಆ ಸಂದರ್ಭದಿಂದ ಅವ್ರಿಗೆ ದೇವಿ ಬೇಗ ಆದಷ್ಟು ಶೀಘ್ರವಾಗಿ ಫಲ ಕೊಡುವಂತ ಒಂದು ಸಂದರ್ಭ. ದೀಪ ಹಚ್ಚಿದ ತಕ್ಷಣ ಒಂದು ಬೆಂಕಡಿಗಿರಿ ದೀಪದ ಬತ್ತಿಗೆ ಹೆಂಗ್ ಹತ್ತೀವೋ ಹಂಗೆ ಪ್ರಜ ಕತ್ಲೆಯಾಗಿರೋ ಮನೆ ಬೆಳಕಾಗ್ತದೋ ಅದೇ ರೀತಿ ಬೇಗ ಅಟ್ರಾಕ್ಷನ್ ಪವರ್ ಎಳೆಯುವಂತ ಒಂದು ಸಂದರ್ಭ ಆಗ್ತದೆ. ಮತ್ತೆ ನಾವು ನೋಡಿರ್ಬೋದು, ಈ ದೇವಸ್ಥಾನಕ್ಕೆ ಎಲ್ಲಾ ದೇವಸ್ಥಾನಗಳಲ್ಲಿ ನೋಡಿ, ಎಲ್ಲಾ ದೇವಸ್ಥಾನಗಳಲ್ಲೂ ರಾಜಗೋಪುರ, ವಿಮಾನ ಗೋಪುರ ಅಂತ ಇರ್ತದೆ. ದೇವಿಯ ಗರ್ಭಗುಡಿದ ಮೇಲೆ ವಿಮಾನ ಗೋಪುರ ಅಂತ ಇರ್ತದೆ. ಆದ್ರೆ ಈ ಕ್ಷೇತ್ರದಲ್ಲಿ ವಿಮಾನ ಗೋಪುರ ಇಲ್ಲ. ವಿಮಾನ ಗೋಪುರ ಶ್ರೀಚಕ್ರನೇ ವಿಮಾನ ಗೋಪುರ ಮೇಲ್ಗಡೆ ಇದು, ಅದು ಮೇರು ಚಕ್ರ. ಅದು ಇದು ಭೂಸ್ಪರ್ಶ ಚಕ್ರ, ಅದು ಮೇರು ಚಕ್ರ, ಅದು ಎರಡು ಒಂದೇ ಕಡೆ ಐತೆ.
ಭೂಸ್ಪರ್ಶ ಚಕ್ರ, ಮೇರು ಚಕ್ರ ಎರಡು ಒಂದೇ ಕಡೆ ಇದೆ.
ಭೂಸ್ಪರ್ಶ ಚಕ್ರ ಮತ್ತೆ ಮೇರು ಚಕ್ರ ಎರಡು ಒಂದೇ ಕಡೆ ಇರೋದ್ರಿಂದ ದೇವಿಯ ಒಂದು ಎನರ್ಜಿ ಪವರ್ ಬೇಗ ಪ್ರಜ್ವಲಿಸ್ತದೆ ಅಲ್ಲಿ. ಮತ್ತೆ ಇನ್ನೊಂದು ಏನದಂದ್ರೆ, ಮೇಲ್ಗಡೆಯಿಂದ ಬರ್ಬೇಕಾದ್ರೆ ಒಂದು ತಾಮ್ರದ ಕಾಪರ್ ಇರುತ್ತೆ, ಒಂದು ಒಳಗಡೆ ಬಿಟ್ಟಿವಿ. ಯಾಕೆಂದ್ರೆ ಸಿಡಿಲು, ಮಿಂಚು, ಗಾಳಿಯಿಂದ, ಅಂದ್ರೆ ದೇವಿಯ ಒಂದು ಪ್ರಜ್ವಲಿಸೋದು ಆಕಾಶದಲ್ಲಿ ಇರುವಂಥದ್ದು ಗಾಳಿ ಬಿಸಿಲಿಂದ ಬರುವಂತ ಒಂದು ಶಕ್ತಿಯ ಎಳೆದಿ ಒಳಗಡೆ ಕೊಡಬೇಕು ಅಂತ. ಆದ್ರಿಂದ ಆ ಚಕ್ರ ಮತ್ತೆ ಈ ಚಕ್ರ ಎರಡು ಚಕ್ರದಿಂದ ದೇವಿ ಎಷ್ಟು ಜನ ಕೇಳಿ ಒಳಗಡೆ ಹೋದ್ರೆ ದೇವಿ ನೋಡ್ರೆ ಮನ್ಸಿಗೆ ಸಂತುಷ್ಟಿ ಆಯ್ತಪ್ಪ, ತೃಪ್ತಿ ಆಯ್ತಪ್ಪ, ನನ್ಗೇನೋ ಕೇಳ್ಕೊಂಡೆ ಏನೋ ಒಂದು ಎನರ್ಜಿ ಸಿಕ್ತು ಅಂತಾರೆ. ಆ ಉದ್ದೇಶಕ್ಕೆ ಅಂದ್ರೆ ಈ ಮೇರು ಚಕ್ರ ಮತ್ತೆ ಭೂಸ್ಪರ್ಶ ಚಕ್ರ ಎರಡೂ ಇರೋದ್ರಿಂದ ಆ ದೇವಿ ಪ್ರಜ್ವಲಿಸಲಿಕ್ಕೆ ಸಾಧ್ಯ ಇರುವಂಥದ್ದು.
ಇದು ಎರಡನೇ ಸರಿ. ನಾನು ಫಸ್ಟ್ ಟೈಮ್ ಬಂದಿದ್ದು ಏನು ಅನ್ಕೊಂಡಿದ್ದೀನೋ ಅರ್ಧ ಮಟ್ಟಕ್ಕೆ ಇವಾಗ ಆಗಿದೆ. ಇವಾಗ ಅರ್ಧ ಮಟ್ಟಕ್ಕೆ ನಾನು ಅನ್ಕೊಂಡಿದ್ದಾಗಿದೆ. ಸೊ ಅದಕ್ಕೋಸ್ಕರ ಇವಾಗ ಏಳು ವಾರ ಬಂದ್ಬಿಟ್ಟು ಹೋಗೋಣ ಅಂತ ಹರಕೆ ಹೊತ್ಕೊಂಡಿದ್ದೆ. ನೋಡೋಣ, ಇನ್ನೂ ಇದೆ, ಅದು ಪೂರ್ತಿ ಆದರೆ ತಾಯಿ ಚಾಮುಂಡೇಶ್ವರಿ ಸನ್ನಿಧಾನಕ್ಕೆ ಎಲ್ಲ ಬರಲಿ, ಕೇಳ್ಕೊಡಿ. ತಾಯಿ ತುಂಬ ಪವರ್ಫುಲ್ಲು. ಸೊ ನೀವೇನೇ ಅನ್ಕೊಂಡ್ರು ಅದಾಗುತ್ತೆ. ತಾಯಿನ ನೋಡಿದ್ರೇ ಒಂಥರ ಸಮಾಧಾನ ಆಗುತ್ತೆ, ಖುಷಿ ಆಗುತ್ತೆ, ಅವ್ರ ಮೈಯೆಲ್ಲ ರೋಮಾಂಚನ ಆಗುತ್ತೆ.
ಹದಿನಾರು ಕೈ. ಹ್ಮ್ ಹ್ಮ್
ಸೊ ಏನಂದ್ರೆ ತಾಯಿ ಶಕ್ತಿ. ಅಲ್ಲೂ ಅಷ್ಟೇ ತುಂಬ ಆನಂದ ಆಗುತ್ತೆ, ಒಂಥರ ಮನ್ಸಿಗೆ ನೆಮ್ಮದಿ ಇರುತ್ತೆ. ಏನೇ ಕಷ್ಟ ಇಲ್ಲ, ಏನೇ ಬೇಜಾರಿರಲಿ, ಏನೇ ಆಗಲಿ, ಇಲ್ಲಿ ಬಂದರೆ ಒಂದು ಸ್ವಲ್ಪ ನೆಮ್ಮದಿ ಸಿಗುತ್ತೆ, ಒಂಥರ ಆನಂದ ಸಿಗುತ್ತೆ.
ಎಲ್ಲರೂ ಇದೇ ತರ ಹೇಳ್ತಿದಾರಲ್ಲ, ಏನು?
ಏನೇ ಕಷ್ಟ ಇರಲಿ, ಟೆನ್ಷನ್ ಇರಲಿ, ಏನೇ ಇರಲಿ, ಇಲ್ಲಿಗೆ ಬಂದರೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಫಿಫ್ಟಿ ಪರ್ಸೆಂಟಲ್ಲಿ ಆಗಿದೆ, ಇನ್ನು ಇದೆ ರಿಮೈನಿಂಗು.
ಹಾ ಹ್ಮ್
ನೋಡೋಣ ಯಾವಾಗ ತಾಯಿ ಇದರಿಂದ ಆಗುತ್ತೆ ಅಂತ.
ಹ್ಮ್
ನಾನು ಕೆಲಸ ಸಿಗಲಿ ಅಂತ ಬೇಗ ಅನ್ಕೊಂಬಂದೆ, ಇಲ್ಲ ಬಂದು ಒಂದು ವಾರಕ್ಕೆ ನನಗೆ ಕೆಲಸ ಸಿಕ್ತು. ನಾನು ಆಗಲೇ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಓ, ಕಂಗ್ರಾಟ್ಸ್. ಹ್ಮ್
ಸೊ ಇವಾಗ ಇನ್ನೊಂದು ಏನೋ ಅನ್ಕೊಂಡಿದ್ದೆ, ಅದು ಫಿಫ್ಟಿ ಪರ್ಸೆಂಟ್ ಆಗಿದೆ. ಸೊ ಎರಡು ಅನ್ಕೊಂಡಿದ್ದೆ, ಎರಡು ಆಗಿದೆ. ನೋಡೋಣ. ಇನ್ನು ನಮ್ಮ ಫ್ಯಾಮಿಲಿ ಸ್ವಲ್ಪ ಮಾತು ಮಾತಾಡ್ತಿಲ್ಲ, ಲವ್ ಮ್ಯಾರೇಜು ಅಂತ. ಸೊ ಅವ್ರು ಮಾತಾಡಲಿ ಅಂತ.
ನೀವು ಲವ್ ಮ್ಯಾರೇಜಾ? ಎಲ್ಲಿ ಪ ನಿಮ್ಮ
ಅವರು ಇದ್ದಾರೆ, ಕೆಲ್ಸದಲ್ಲಿ ಬ್ಯುಸಿ ಇದ್ದಾರೆ ಸ್ವಲ್ಪ.
ಕರ್ಕೊಬರ್ತೀರ ನೆಕ್ಸ್ಟ್ ಟೈಮ್?
ನೆಕ್ಸ್ಟ್ ಟೈಮ್ ಪಕ್ಕ ಇನ್ನೂ ಅನ್ಕೊಂಡಿರೋದಾದ್ರೆ ಪಕ್ಕ ಕರ್ಕೊಂಬರ್ತೀವಿ. ಇಬ್ರು ಜೋಡಿಯಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ.
ಹ್ಮ್ ಅಂದ್ರೆ ಈಗ ಅಪ್ಪ ಅಮ್ಮ ಎಲ್ಲ ಮಾತಾಡ್ಸ್ಬೇಕಂತ ಕೇಳ್ಕೊಂಡಿದ್ದೀರಾ?
ಹಾ ಹೌದು, ಮನೆಯವರೆಲ್ಲ ಒಂದಾಗ್ಲಿ ಮಾತಾಡ್ಲಿ ಅಂತ ಕೇಳ್ಕೊಂಡಿದ್ದೀನಿ. ತಾಯಿ ಯಾವಾಗ ಅನುಗ್ರಹ ಕೊಡ್ತಾರೋ ಗೊತ್ತಿಲ್ಲ.
ಇಷ್ಟ ಆಯ್ತು. ಬಟ್ ಚಾಮುಂಡೇಶ್ವರಿ ಅಂದ್ರೆ ಸಖತ್ ಇಷ್ಟ ಅಲ್ಲ, ಅವಾಗ ಅವಾಗ ಬಂದು ಹೋಗ್ತಾ ಇರ್ತೀವಿ ಅಷ್ಟೇ. ಅನ್ಕೊಂಡಿದ್ದು ಓಕೆ, ಮನ್ಸಲ್ಲಿ ಮನ್ಸಲ್ಲಿ ಅನ್ಕೊಂಡಿದ್ದೆಲ್ಲ ನೆರವೇರಿದೆ, ಖುಷಿ ಆಗುತ್ತೆ, ಚೆನ್ನಾಗಿದೆ. ಎಲ್ಲ ರೀಲ್ಸ್ಗೂ ಅರ್ಧ ಜನ ಬರ್ತಾರೆ. ಇದು ಮೂರನೇ ಸಲ ಬಂದಿರೋದು. ಫ್ರೀ ಸಿಕ್ತಾಗೆಲ್ಲ ಬರ್ತಾ ಇರ್ತೀವಿ. ಚೆನ್ನಾಗಿಟ್ಟಿರು, ಎಲ್ಲಾರ್ಗೂ ಒಳ್ಳೇದ್ ಮಾಡ್ಲಿ, ಎಲ್ಲಾರ್ನು ಚೆನ್ನಾಗಿಟ್ಟಿರು ಅಂತ ಕೇಳ್ಕೊ.
ನೋಡಕ್ಕೆ ತುಂಬಾ ಖುಷಿ ಇದೆ ಸರ್. ಚಾಮುಂಡೇಶ್ವರಿ ತಾಯಿನ ಇಲ್ಲಿ ಈ ತರ ನೋಡೋದ್ ನಾವು ಮೈಸೂರಲ್ಲಿ ಇರೋದ್ರಿಂದ ನಾವು ನೋಡಿದೀವಿ ಅಲ್ಲಿ, ಬಟ್ ಇಲ್ಲಿ ತುಂಬಾ ವಿಶೇಷವಾಗಿದೆ ತಾಯಿ ಚಾಮುಂಡೇಶ್ವರಿ ವಿಗ್ರಹ. ಅದರಿಂದ ನೋಡಕ್ ತುಂಬಾ ಖುಷಿ ಆಗುತ್ತೆ, ಮತ್ತೆ ಮನ್ಸಿಗೊಂಥರ ಸಮಾಧಾನನೂ ಇದೆ. ಅದು ಹೊಸ ವರ್ಷ ನಮಗೆ, ಇದು ಬೇರೆಯವ್ರಿಗೆಲ್ಲ ನ್ಯೂ ಇಯರ್ ಜನವರಿ ಫಸ್ಟ್ ಇರ್ಬೋದು, ಬಟ್ ನಮಗೆ ಯುಗಾದಿ ಹಬ್ಬನೇ ಹೊಸ ವರ್ಷ. ನನಗ್ ತಿಳ್ದಂಗೆ ಅದು ಅಮ್ಮನ್ ನೋಡಿರೋದು ತುಂಬಾ ಖುಷಿಯಾಗಿದೆ. ಅದನ್ನ ಹತ್ರ ಹೋಗಿ ಫೀಲ್ ಮಾಡ್ದಾಗ ಗೊತ್ತಾಗುತ್ತೆ ಸರ್ ಅದ್ರದ್ದು ವೈಬ್ರೇಷನ್ ಏನು ಅಂತ. ಅದ್ ನೋಡಿದ್ರೆ ಎರಡು ಒಂದೇ ತರ ಅಂತ ಅನ್ಸುತ್ತೆ, ನೀವು ಹತ್ರದಿಂದ ಹೋಗಿ ನೋಡ್ದಾಗ ಗೊತ್ತಾಗುತ್ತೆ ಅದ್ರದ್ದು ಪಾದ ಮುಟ್ಟಿದ್ರೆ. ಸ್ವಲ್ಪ ಕೆಳಗಡೆ ನಿಂತ್ಕೊಂಡು ನೋಡಿದ್ರೆ ಅನ್ಸುತ್ತೆ, ಹತ್ರ ಹತ್ರ ಹೋದಂಗೆ ಫೇಸ್ ಕಾಣಿಸಲ್ಲ, ಬಟ್ ಅದ್ರದ್ದು ವೈಬ್ರೇಷನ್ ತುಂಬಾ ಇದೆ ಖಂಡಿತವಾಗ್ಲೂ. ಇಲ್ಲಿ ಒಳಗಡೆ ಗರ್ಭಗುಡಿಯಲ್ಲಿರೋ ದೇವಿನೂ ಅಷ್ಟೇನೆ ಬಹಳ ಅಲಂಕಾರವಾಗಿ ಇವತ್ತು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಾವು ಮೊದಲನೇ ಸರಿ ನೋಡ್ತಾ ಇರೋದು, ಬಹಳ ಖುಷಿ ಆಯ್ತು ಮಾತ್ರ.
ಇವಾಗ ಎಲ್ಲ ಕಡೆಯಿಂದ ಜನ ಬರೋದ್ ನೋಡಿ ನಮಗೆ ಒಂಥರ ಹೆಮ್ಮೆ ಅನ್ನಿಸ್ತಿದೆ. ದೇವಿ ಅಲಂಕಾರ ನೋಡಿದ್ರು ತುಂಬಾ ಖುಷಿ ಆಗ್ತಿದೆ. ಮತ್ತೆ ಈ ದೇಹಿ ದೇವಿಯ ಮಹಿಮೆ ನೋಡಿ, ವಿಗ್ರಹ ನೋಡಿ ತುಂಬಾ ಖುಷಿ ಆಗ್ತಿದೆ ನನಗೆ. ನಮ್ಮೂರ್ ಎಲ್ಲೈತೆ ಅಂತ ಎಷ್ಟೇ ಜನ ಕೇಳಿದ್ರು ಗೊತ್ತಾಗ್ತಿಲ್ಲ. ನಾನು ಬೇರೆ ಕಡೆ ಹೋದ್ರು ಚನ್ನಪಟ್ಟಣ ಅಂತ ಮೆನ್ಷನ್ ಮಾಡ್ಕೊಂಡು ನಾನು ಹೇಳ್ತಿದ್ದಿದ್ದು ನಮ್ಮೂರು. ಇವಾಗ gowdagere ಅಂದ್ರೆ ಸಾಕು, ಪ್ರತಿ ಹಳ್ಳಿ ಇರೋ ಚಿಕ್ಕ ಮಕ್ಳು ಅಷ್ಟೇ ನನಗೆ gowdagere ಗೊತ್ತು ಅಂತ ಹೇಳ್ತಾರೆ. ಅದರಿಂದ ನನ್ಗೆ ತುಂಬಾ ಖುಷಿ. ಆ ತಾಯಿ ವಿಗ್ರಹದಿಂದ, ಆ ತಾಯಿ ಮಹಿಮೆಯಿಂದ ನಮ್ಮೂರು ಎಲ್ಲೈತೆ ಅಂತ ನಾನು ಎಲ್ಲಾ ಕಡೆನೂ ಹೇಳ್ಕೊ ಬರ್ಬೋದು. ಫುಲ್ಲು ಫೇಮಸ್ ಆಗೈತೆ. ಫುಲ್ಲು ಎಲ್ಲಾ ಕಡೆಯಿಂದನೂ ಜನಗಳು ಬರ್ತಾರೆ. ನನಗೆ ಫುಲ್ಲು ಜನಗಳು ನೋಡಿ ಫುಲ್ಲು ಖುಷಿ ಆಗುತ್ತೆ. ಈ ತಾಯಿ ವಿಗ್ರಹ ನೋಡಿ ಮತ್ತೆ ಇಲ್ಲಿಗೆ ಬಂದ್ರೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ಜನ ಅಷ್ಟು ಇಷ್ಟು ಜನಸಾಗರನೂ ಇರ್ಲಿಲ್ಲ, ಏನು ಇರ್ಲಿಲ್ಲ. ಇವಾಗ ಇಂಪ್ರೂವ್ ಆಗ್ತಿದೆ. ಇದೇ ತರ ತಾಯಿ ಇಂಪ್ರೂವ್ ಮಾಡ್ಕೊಂಡೋಗಿ ಮತ್ತೆ ಜನಗಳಿಗೆ ಒಳ್ಳೇದ್ ಮಾಡ್ಕೊಂಡೋದ್ರೆ ನಮಗೂ ಖುಷಿನೇ. ಎಲ್ರಿಗೂ ಒಳ್ಳೇದ್ ಮಾಡ್ಬೇಕು. ಎಲ್ರೂ ಅವ್ರ ಕಷ್ಟ ಇರೋದ್ಕೆ ಅಲ್ಲಿಂದ ಬೇಡ್ಕೊಂಡ್ ಬರ್ತಾರೆ. ಒಬ್ರಿಂದ ಒಬ್ರಿಂದ ವಿಷಯ ಗೊತ್ತಾಗಿ ಗೊತ್ತಾಗಿ ಎಲ್ಲ ಬರ್ತಿರೋದು ಇಲ್ಲಿಗೆ. ಅದ್ರಿಂದ ನಾವು ಪಕ್ಕದಳ್ಳಿಯಿಂದ ಇದ್ದು ನಮ್ಗೆ ಈ ತಾಯಿ ವಿಗ್ರಹದ ಬಗ್ಗೆ ಹೆಂಗೆ ಏನು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ನಾವು ಇದುವರೆಗೂ ಏನು ಬೇಡಿಕೆ ಇಟ್ಕೊಂಡಿಲ್ಲ, ಏನು ಕೋರಿಲ್ಲ. ಇವತ್ ಬಂದಿದ್ದೀನಿ, ಕೋರ್ಕೊಂಡಿದ್ದೀನಿ, ಬೇಡಿದ್ದೀನಿ ತಾಯಿನ, ಈ ತರ ಆದ್ರೆ ನಾನುವೇ ನಿನ್ ನನ್ನ ಕೈಲಾದಷ್ಟು ನಿನ್ಗೆ ಸಹಾಯ ಮಾಡ್ತೀನಿ ಅಂತ ಕೇಳ್ಕೊಂಡಿದ್ದೀನಿ. ಆಗುತ್ತಾ ನಾನು ನೋಡ್ತೀನಿ. ಬೇರೆಯವರೆಲ್ಲ ನನ್ಗೆ ಒಳ್ಳೇದಾಗಿದೆ ಅಂತ ಹೇಳಿದ್ದಾರೆ, ನಾನು ನೋಡೋಣ ಅಂತ ಒಂದ್ ಬೇಡಿಕೆ ಇಟ್ಟಿದ್ದೀನಿ. ಅದಾದ್ಮೇಲೆ ಅದ್ ಪರ್ಸನಲ್ ಸರಂಗೆಲ್ಲ ಹೇಳಕ್ಕಾಗಲ್ಲ. ಆ ತಾಯಿ ಬೇಡಿದ್ದೀನಿ, ಒಳ್ಳೇದ್ ಆಗ್ತಿದೆ ನಾನು ಬೇಡಿದಂಗೆ, ನೋಡೋಣ. ಬಟ್ ಎಲ್ಲ ಬಂದು ಕಾಯಿ ತಗೊಂಡು ಕಾಯಿ ಕಟ್ಟಿದ್ದಾರೆ ಏಳು ವಾರ. ಬಟ್ ನಾನು ಫಸ್ಟು ನನ್ನ ಬೇಡಿಕೆ ಈಡೇರ್ಲಿ, ಆಮೇಲೆ ನಾನು ಬಂದು ಕಾಯಿ ಕಟ್ತೀನಿ ಅಂತ ನಾನು ಪ್ರತಿಜ್ಞೆ ಮಾಡಿದ್ದೀನಿ ಆ ತಾಯಿ ಹತ್ರ. ಆ ತಾಯಿ ನನ್ನ ಮಾತು ಉಳ್ಸ್ಕೊಂತಾರೆ ಇಲ್ಲ ಆ ತಾಯಿಗೆ ನಾನು ಬಗ್ಬೇಕಾ ನೋಡೋಣ ಅಂತ ನಾನು ಅನ್ಕೊಂಡಿದ್ದೀನಿ.
ದೇವ್ರಿಗೆ ಚಾಲೆಂಜು,
ಆ ತಾಯಿ ನನ್ಗೆ ಒಳ್ಳೇದ್ ಮಾಡ್ಲಿ ಅಂತ ಅನ್ಕೊಂಡಿದ್ದೀನಿ. ನನ್ನ ಲೈಫಲ್ಲಿ ತುಂಬಾ ಕಷ್ಟಪಟ್ಟಿದ್ದೀನಿ.
ದೇವ್ರಿಗೆ ಚಾಲೆಂಜು.
ಇನ್ ಮುಂದೆನಾದ್ರೂ ನನ್ನ ಲೈಫಲ್ಲಿ ನಮ್ಮ ಅಪ್ಪ ಅಮ್ಮ, ನಮ್ಮ ಫ್ಯಾಮಿಲಿ ಎಲ್ಲ ನಗ್ನಗ್ತಾ ಇದ್ರೆ ಅಷ್ಟೇ ಸಾಕು. ನನ್ನ ಲೈಫ್ ಪಾರ್ಟ್ನರ್ನು ಅಷ್ಟೇ, ಏನೋ ಕೆಲಸ ಮಾಡಬೇಕು ಅಂತ ಬಿಸ್ನೆಸ್ಸಲ್ಲಿ ಕೈ ಹಾಕೊಂಡಿದ್ದಾರೆ. ಬಟ್ ಅದೇನು ಹಿಂದೇಟ್ ಆಗ್ತಿದೆ. ಅದರಿಂದ ಆ ದೇವರು ಕೈ ಕಣ್ಬಿಟ್ಟು ಅದ್ರ ಎಲ್ಲ ಒಳ್ಳೇದಾದ್ರೆ ಈ ತಾಯಿಗೆ ನಾವೇನು ಮಾಡ್ಬೇಕು ಅದನ್ನ ಮಾಡ್ಕೊಬೇಕು ಅನ್ಕೊಂಡಿದೀವಿ. ಅದರಿಂದ ತಾಯಿ ಎಲ್ರಿಗೂ ಒಲ್ದಿದ್ದಾಳೆ. ಅದೇ ತರ ಕಷ್ಟ ಅನ್ಕೋ ಬರೋರ್ಗೆಲ್ಲ ಒಲಿದ್ರೆ ಸಾಕು ತಾಯಿ.
ಇನ್ನೊಂದು ಖುಷಿ ಏನಂದ್ರೆ, ನಮ್ಮೂರಲ್ಲಿ ಈ ತರ ಒಂದ್ ದೇವ್ರ ಐತಲ್ಲ, ಈ ತರ ಪ್ರತಿಷ್ಠಾಪನೆ ಐತಲ್ಲ, ಎಲ್ಲಾ ಊರಿಂದನೂ ಬರ್ತಾರಲ್ಲ ನಮ್ಮೂರ್ಗೆ ಅನ್ನೋದೊಂದು ಖುಷಿ ಇದೆ ನನಗೆ.
ಬಸಪ್ಪ
ತುಂಬಾ ಖುಷಿ ಆಯ್ತು.
ಬಸಪ್ಪ ಅಂದ್ರೆ
ಫಸ್ಟ್ ಇದ್ದಿದ್ ಬಸವಪ್ಪ ಪ- ಇದು ಏನೋ ಕಾರಣಾಂತರದಿಂದ ತೀರ್ಕೊಂತ ಅವಾಗ ತುಂಬಾ ಬೇಜಾರಾಯ್ತು. ಇವಾಗ ಹೊಸ ಬಸವಪ್ಪನ್ ತಗೊಬಂದಿದ್ದಾರೆ, ಅದು ಒಳ್ಳೇದೇನೆ. ಏನಿಲ್ಲ, ಅನ್ಕೊಂಡಿದ್ದೆಲ್ಲ ಆಗುತ್ತೆ. ನಾವೇನೇ ಕೆ ಇದು ಬೇಡ್ಕೊಂಡು ಏನೋ ಶಾಸ್ತ್ರ ಹೇಳುತ್ತೆ, ಎಲ್ಲ ಮಾಡುತ್ತೆ.
ಬರ್ತಾನೆ ಬಂತು.
ಅದರಿಂದ ಎಲ್ಲ ಯೂಸ್ ಆಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ, ಒಳ್ಳೇದಾಗುತ್ತೆ ಎಲ್ರಿಗೂ. ಎಲ್ಲರೂ ಬಂದು ಒಂದ್ಸಲ ಭೇಟಿ ಕೊಡಿ. ನಿಮ್ದು ಹರಕೆ ಏನೈತೆ ಅದನ್ನ ಅಮ್ಮನ ಹತ್ರ ಕೇಳ್ಕೊಳ್ಳಿ, ಈಡೇರ್ಸ್ ಈಡೇರುತ್ತೆ ಅದು. ಬಟ್ ಸಡನ್ ಆಗಿ ಆಗಲ್ಲ.
ಅಲ್ಲ, ಇನ್ನೇನು ಬೇರೆ ದೇವಸ್ಥಾನ?
ಎಲ್ಲ ದೇವಸ್ಥಾನಗಳಲ್ಲೂ ಹೋದ್ರೆ ಅಷ್ಟು ಫೀಸ್ ಕೊಡಿ, ಇಷ್ಟು ಫೀಸ್ ಕೊಡಿ ಅಂತ ಕೇಳ್ತಾರೆ. ಇಲ್ಲೊಂದು ಜನಗಳಿಗೆ ಏನು ಪ್ರಾಬ್ಲಮ್ ಆಗದೆ ಇರೋದಂತಂದ್ರೆ ಡೈರೆಕ್ಟ್ ದರ್ಶನ ಕೊಡ್ತಾರೆ. ಎಕ್ಸ್ಟ್ರಾ ಅಮೌಂಟ್ ನೂರು ರೂಪಾಯಿ ಕೊಡಿ, ಐವತ್ತು ರೂಪಾಯಿ ಕೊಡಿ ಅಂತ ಯಾವ ದೇವ್ರ ತರ ಕಂಡೀಷನ್ ಮಾಡಲ್ಲ. ಯಾವ ದೇವ್ರು ಅಷ್ಟೇ, ಜನರು ನೋಡ್ಬೇಕು ಅಂದ್ರೆ ನನಗೆ ದುಡ್ಡು ಕೊಟ್ಟು ಸಪ್ರೇಟಾಗಿ ಬನ್ನಿ ಅಂತ ಯಾವ ದೇವ್ರು ಕೇಳಲ್ಲ. ಬಟ್ ಈ ಈ- ಅಂದ್ರೆ ಬೇರೆ ಕಡೆ ಎಲ್ಲ ಅವ್ರು ಮಾಡ್ಕೊಂಡಿರ್ಬೋದು ಅಷ್ಟೇ ಫೀಸು. ಇಲ್ಲ ಆ ಥರ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ, ಏನಿಲ್ಲ.
ಅನ್ನದಾನ ಎಲ್ಲ ಟ್ವೆಂಟಿ ಫೋರ್ ಅವರ್ಸ್ ನಡೀತದೆ.
ಟ್ವೆಂಟಿ ಫೋರ್ ಅವರ್ಸು ಯಾರಿಗೂ ಊಟ ಇಲ್ಲ ಅಂತ ಬರ್ತಾರೆ, ಟ್ವೆಂಟಿ ಫೋರ್ ಅವರ್ಸ್ ಅನ್ನದಾನ ಇರುತ್ತೆ. ಆರಾಮಾಗಿ ಬರ್ಬೋದು, ಊಟ ಮಾಡ್ಬೋದು. ಅವ್ರು ನಾನು ಇಲ್ಲೇ ಇರ್ಬೋದು ಅಂತ ಅಂದ್ರೂ ಆರಾಮಾಗಿ ಎಲ್ಲ ಸೌಕರ್ಯನೂ ಇದೆ, ಆರಾಮಾಗಿ ಇಲ್ಲೇ ಇರ್ಬೋದು ಎಲ್ರೂ.
ಓಕೆ.